Hello everyone, welcome back to Hemashree's YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಹೋಳಿಗೆ ಮಾಡ್ತಾಯಿದ್ದೀನಿ. ಆದರೆ ಈ ಹೋಳಿಗೆ ಮಾಡೋದಕ್ಕೆ ಯಾವುದೇ ರೀತಿಯಾದ ಮೈದಾ ಹಿಟ್ಟೆಲ್ಲ ಬೇಡ, ಇಲ್ಲ ಕನಕ ಮಾಡ್ಕೋಬೇಕು, ನಾದ್ಕೋಬೇಕು, ಆ ಥರ ಪ್ರಾಬ್ಲಮ್ ಇಲ್ಲ. ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಗೋಧಿ ಹಿಟ್ಟಿಂದ ಮಾಡ್ಬೋದು ಸಜ್ಜಕದ ಹೋಳಿಗೆ ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸಜ್ಜಕದ ಹೋಳಿಗೆ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬಿಡೋಣ. ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ, ಸಣ್ಣಗಿರುತ್ತೆ ನೋಡಿ ಸಜ್ಜಿಗೆ ಎಲ್ಲ ಮಾಡ್ತೀವಲ್ವ ಆ ರವೆ. ನೀವು ಎಷ್ಟು ರವೆ ತೊಗೊಂಡಿರ್ತೀರೋ ಅಷ್ಟೇ ಬೆಲ್ಲ ತೊಗೋಬೇಕು. ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಇದಕ್ಕೆ ಒಂದು ಹಿಟ್ಟು ಕಲಸಿಟ್ಕೊಂಬಿಡೋಣ. ಮಾಮೂಲಿ ಗೋಧಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿ ನೀರಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಇಟ್ಟಿರೋಣ. ಈಗ ಸಜ್ಜಕ ರೆಡಿ ಮಾಡ್ಕೊಳ್ಳೋಣ. ನಾವು ತೊಗೊಂಡಿರೋ ಅಂಥ ರವೆನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ರೋಸ್ಟ್ ಎಲ್ಲ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ನಾವು ತೊಗೊಂಡಿರೋವಂಥ ಬೆಲ್ಲ ಮತ್ತು ಒಂದು ಕಪ್ ಬೆಲ್ಲಕ್ಕೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಬೆಲ್ಲ ಚೆನ್ನಾಗಿ ಕರಗಿ ಒಂದು ಕುದಿ ಬಂದರೆ ಸಾಕು, ಯಾವುದೇ ರೀತಿಯಾದ ಪಾಕ ಎಲ್ಲ ಏನೂ ಬೇಡ. ನೋಡಿ, ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿರುವಾಗ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ರವೆನ, ಅದನ್ನು ನಿಧಾನಕ್ಕೆ ಉಪ್ಪಿಟ್ಟಿಗೆಲ್ಲ ಹಾಕಿ ಮಿಕ್ಸ್ ಮಾಡ್ತೀವಲ್ವ, ಆ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಅದು ಗಟ್ಟಿ ಪಾಯಸದ ಥರ ಆಗುತ್ತೆ. ಆ ಟೈಮಲ್ಲಿ ಅದನ್ನ ನಿಲ್ಸ್ಕೊಂಬಿಡಿ ಸಾಕು. ಇನ್ನೂ ಸ್ವಲ್ಪ ಮಿಕ್ಕಿದ್ರೂ ಹಾಗೆ ಇಟ್ಟಿರಿ, ಹಾಕಕ್ಕೆ ಹೋಗಬೇಡಿ. ಫ್ಲೇಮ್ನಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಗಂಟಿಲ್ದೇ ಇರೋಂಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಆಗುವಷ್ಟು ಲೋ ಫ್ಲೇಮಲ್ಲಿ ಬೇಯಿಸಿ. ಇದಕ್ಕೊಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ತಣ್ಣಗಾಗಲಿ ಅಂತ ನಾನೊಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ಈ ಸೈಜ್ ಬಾಲ್ ಆದರೆ ಸಾಕು. ಈ ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಗಲೇ ಗೋಧಿ ಹಿಟ್ಟಿನ ಕನಕನ ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದು ನೆಂದಿದೆ. ಈಗ ಒಂದು ಹತ್ತು ನಿಮಿಷ ಆಗಿದೆ. ನಾವು ಎಷ್ಟು ದೊಡ್ಡದಾಗಿ ಸಜ್ಜಕದ ಉಂಡೆ ತೊಗೊಂಡಿರ್ತೀವಲ್ವ, ಅದೇ ಸೈಜಲ್ಲೇ ಗೋಧಿ ಹಿಟ್ಟಿನ ಉಂಡೆನೂ ತೊಗೋಬೇಕು. ನೋಡಿ, ಈ ರೀತಿ ಒಬ್ಬಟ್ಟಿಗೆ ಮಾಡ್ತೀವಲ್ವ, ಆ ರೀತಿ ಒಳಗಡೆ ಸ್ಟಫಿಂಗ್ ಎಲ್ಲ ಇಟ್ಟು ರೋಲ್ ಮಾಡ್ಕೋಬೇಕು. ಆಚೆ ಬರ್ದಿರಂಗೆ ನೀಟಾಗಿ ರೋಲ್ ಮಾಡ್ಕೊಂಡು ಲಾಕ್ ಮಾಡಿ. ಈಗ ಇದನ್ನು ಚಪಾತಿ ಹಿಟ್ಟಿನ ಥರನೇ ಒಸ್ಕೊಂಬರೋಣ. ಈ ಹೋಳಿಗೆ ಮಾಡೋವಾಗ ಯಾವುದೇ ರೀತಿಯಾಗಿ ಕಿತ್ತೋಗೋದು ಇಲ್ಲ, ನಾದಿಲ್ಲ ಅಂದರೆ ಬರೋದಿಲ್ಲ, ಹಾಗೆಲ್ಲ ಏನೂ ಇಲ್ಲ. ಬಿಗಿನರ್ಸ್ ಕೂಡ ಈ ಹೋಳಿಗೆ ಮಾಡ್ಬೋದು. ತುಂಬ ಕ್ವಿಕ್ಕಾಗಿ ಬರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ನಾನು ಹೊಸ್ಕೊಂಡಿದ್ದೀನಿ. ತವಾ ಮೇಲೆ ಎರಡು ಕಡೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಇಲ್ಲಾಂದರೆ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಬೇಯಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ. ಹಬ್ಬಗಳ ಸಾಲೆ ಬರ್ತಾ ಇದೆ, ಪ್ರತಿ ಸತಿನೂ ಒಬ್ಬಟ್ಟೆ ಮಾಡೋಕ್ಕಾಗಲ್ಲ. ಈ ರೀತಿನೂ ಒಂದ್ಸತಿ ಮಾಡಿ ಗೋಧಿ ಹಿಟ್ಟಿಂದ ಮಾಡ್ಬೋದು. ತುಂಬ ಕ್ವಿಕ್ಕಾಗೂ ಮಾಡ್ಬೋದು, ಚೆನ್ನಾಗೂ ಇರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಅಥವಾ ಈ ಸ್ವೀಟ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.